ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ದಿಡೀರಂತ ಮಶ್ರೂಮ್ ಪಲಾವ್ ಮಾಡೋಣ. ಅದಕ್ಕೆ ಸ್ವಲ್ಪ ಎಲ್ಲ ತರಕಾರಿ ಹಾಕ್ಕೊಳ್ಳೋಣ. ಮಾಡೋಕ್ಕೆ ಎಣ್ಣೆ ಬೇಕು. ನೋಡಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ನೋಡಿ, ಮಶ್ರೂಮ್ ಇದು ತೊಳೆದು ಚೆನ್ನಾಗಿ ಇಟ್ಕೊಂಡಿದ್ದೀನಿ ನಾನು, ದಪ್ಪ ದಪ್ಪಕ್ಕೆ ಇಟ್ಕೊಂಡಿದ್ದೀನಿ. ಪುದೀನ ಸೊಪ್ಪು ಸ್ವಲ್ಪ ಮೇಲೆ ಉದುರ್ಸೋಕೆ ಇಟ್ಕೊಂಡಿದ್ದೀನಿ. ಒಂದು ಕ್ಯಾಪ್ಸಿಕಮ್ಮು, ಒಂದೆರಡು ಈರುಳ್ಳಿ, ಒಂದು ಡೆಪ್ಪು ಟೊಮೆಟೊ, ತರಕಾರಿ ಎಲ್ಲ ಇದೆ ಫ್ರೆಂಡ್ಸ್. ಇಲ್ಲಿ 4 ಥರ ತರಕಾರಿ ಇದೆ, ನಾನು ಹೇಳ್ತೀನಿ ಏನೇನಂತ. ಫಸ್ಟಿಗೆ ಕುಕ್ಕರ್ ಬಿಸಿ ಆಗಿದೆ. ಒಂದು ಕುಕ್ಕರಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ದೊಡ್ಡ ಸ್ಪೂನಲ್ಲಿ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆಗಿದ ತಕ್ಷಣ ಕಪ್ಪು ಏಲಕ್ಕಿ, ಮಾಮೂಲಿ ಏಲಕ್ಕಿ ಎಲ್ಲ ಹಾಕ್ಕೊಳ್ಳೋಣ. ಚಕ್ರ ಮೊಗ್ಗು, ಪಲಾವ್ ಎಲೆ, ಕಸ್ತೂರಿ ಮೇಥಿ ಎಲ್ಲ ಹಾಕ್ಕೊಂಡು, ಪಲಾವ್ ಐಟಮ್ ಎಲ್ಲ ಹಾಕ್ಕೊಂಡು ಸ್ವಲ್ಪ 2 ನಿಮಿಷ ಎಣ್ಣೆಲಿ ಇದಾಗಲಿ, ಇದು ಫ್ರೈ ಆಗಲಿ. ಆಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ದಿಢೀರಂತ ಮಾಡ್ಕೊಳ್ಳೋ ಪಲಾವ್ ಇದು. ನಾನು ಸ್ಪೈಸಸ್ ಏನೂ ಜಾಸ್ತಿ ಹಾಕ್ತಾಯಿಲ್ಲ ಇಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಇದು. ನೋಡಿ, 2 ಈರುಳ್ಳಿ ಸ್ಲೈಸಾಗಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ದಿಢೀರಂತ ಆಗೋ ಪಲಾವ್ ಇದು. ಜಾಸ್ತಿ ಮಸಾಲೆ ಏನೂ ಹಾಕ್ತಾಯಿಲ್ಲ ನಾನಿಲ್ಲಿ. ಬೇಗ ಆಗಿತ್ತು, ರುಚಿಕರವಾಗೂ ಆಗಿತ್ತು ಫ್ರೆಂಡ್. ಸ್ಪೈಸಸ್ ಎಲ್ಲ ಇದೆ ಇಲ್ಲಿ. ಧನಿಯಾ ಪೌಡ್ರು, ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಅರಿಶಿನ ಇದೆ. ಇದು ನೋಡಿ, ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ ನಾನು, ನಾರ್ಮಲ್ ಅಕ್ಕಿ ಅಲ್ಲ. ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿ ಇದೆ. ತರಕಾರಿ ಕ್ಯಾರೆಟು, ಬಟಾಣಿ, ಬೀನ್ಸು, ಒಂದೇ ಒಂದು ಆಲೂಗಡ್ಡೆ, ಗೆಡ್ಡೆಕೋಸಿದೆ. 4 ಥರ ತರಕಾರಿ. ಈ ತರಕಾರಿ ಚೆನ್ನಾಗಿ ಫ್ರೈ ಆಗಲಿ. ಅಷ್ಟು ಬೇಗ ನಾವು ಪುದೀನ, ಹಸಿಮೆಣ್ಸಿನ್ಕಾಯಿ ರುಬ್ಕೊಂಬರೋಣ. ಒಂದು ಸಣ್ಣ ಜಾರಲ್ಲಿ ಸುಮ್ಮನೆ ದಪ್ಪ ದಪ್ಪ ಥರ ರುಬ್ಕೊಂಬರೋಣ. ಸ್ವಲ್ಪ ಇದಕ್ಕೆ ಅರಿಶಿನ ಹಾಕ್ಕೊಳ್ಳಿ. ಇದು ಫ್ರೈ ಆಗ್ತಾ ಇರಲಿ ತರಕಾರಿ. ಚೆನ್ನಾಗಿ ಫ್ರೈ ಆದಷ್ಟು ಪಲಾವ್ ತುಂಬ ರುಚಿಕರವಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕು, ಶೇರು ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅಗತ್ಯ ಫ್ರೆಂಡ್ಸ್. ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ನಾವು ಚೆನ್ನಾಗಿ ವೀಡಿಯೋ ಮಾಡ್ತೀವಿ. ನಿಮ್ಗೆ ಯಾವ ಥರ ವೀಡಿಯೋ ಬೇಕೋ ಆ ಥರ ನಮಗೆ ಕಮೆಂಟ್ ಆಗಿ ನಾನು ಖಂಡಿತ ಆ ಥರ ವೀಡಿಯೋ ಮಾಡಾಕ್ತೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇಲ್ಲದೆ ನಾವು, ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಸಪೋರ್ಟೇ ನಮಗೆಲ್ಲ ಫ್ರೆಂಡ್ಸ್. ನೋಡಿ, ಹಸಿಮೆಣ್ಸಿನ್ಕಾಯಿ, ಪುದೀನ ದಪ್ಪ ಥರ ರುಬ್ಕೊಂಬರೋಣ, ನೀರು ಹಾಕೋದು ಬೇಡ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಹಾಕ್ಕೊತಾ ಇದ್ದೀನಿ. ಇದು ಅಷ್ಟು ಬೇಗ ಫ್ರೈ ಆಗ್ತಾ ಇರಲಿ, ತರಕಾರಿ ಚೆನ್ನಾಗಿ ಫ್ರೈ ಆಗಲಿ. ಮಶ್ರೂಮ್ ಹಾಕ್ಕೊತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಮಶ್ರೂಮ್ ದಪ್ಪ ದಪ್ಪನೇ ಹಾಕ್ಕೊಳ್ಳಿ. ಚೆನ್ನಾಗಿ ಬಂದಿತ್ತು ಪಲಾವು, ಟೇಸ್ಟಾಗೂ ಬಂದಿತ್ತು. ಇದ್ರ ಜೊತೆಗೆ ನಾನು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್. ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈ ಥರ ದಪ್ಪ ಥರ ತರಿ ತರಿ ಥರ ರುಬ್ಕೊಂಬಂದಿದ್ದೀನಿ. ತುಂಬ ಫೇನ್ ಪೇಸ್ಟಾಗಿ ನಾನು ಮಾಡಿಲ್ಲ. ಚೆನ್ನಾಗಿ ಬಂದಿತ್ತು. ಫ್ಲೇವರು ಅಷ್ಟೇ. ಈ ಥರ ಮಾಡೋದ್ರಿಂದ ಪುದೀನ ಫ್ಲೇವರು ಚೆನ್ನಾಗಿ ಬರುತ್ತೆ ಪಲಾವ್ ಒಳಗಡೆ. ನೀವು ಒಮ್ಮೆ ಟ್ರೈ ಮಾಡಿ ಇದನ್ನು. ಮಕ್ಳಿಗೆ, ದೊಡ್ಡವ್ರಿಗೆ, ಟಿಫನ್ಗೆ, ಸ್ಕೂಲ್ ಬಾಕ್ಸ್ಗೆ, ಆಫೀಸ್ಗೆ ಹೋಗೋರಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಬ್ಯಾಚ್ಲರ್ಸ್ಗೆ. ನೋಡಿ, ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ಈಗ. ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಯಾಕಂದರೆ ನಾನು ಮೆಣಸಿನ್ಕಾಯಿ ಹಾಕಿದ್ದೀನಿ 6ರಿಂದ 7. ಇದು ಅರ್ಧ ಕೆ ಜಿಗಿಂತ ಒಂದು 600 ಗ್ರಾಮು ಬಾಸುಮತಿ ಅಕ್ಕಿ ಇದೆ, ನೆನೆಸಿಟ್ಕೊಂಡಿದ್ದೆ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಈ ಪಲಾವು. ಒಮ್ಮೆ ಟ್ರೈ ಮಾಡಿ. ಬಾಸುಮತಿ ಅಕ್ಕಿಗೆ ನೀರು ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಬೇಗ ಆಗ್ಬಿಡುತ್ತಿದ್ದು. ಒಂದೇ ಒಂದು ಚೆನ್ನಾಗಿದೆಲ್ಲ ಆದಮೇಲೆ ಒಂದೇ ಒಂದು ವಿಸಿಲ್ ಬರ್ಸಿದ್ರೆ ಸಾಕಾಗುತ್ತೆ ಇದು. ರುಚಿಗೆ ತಕ್ಕಷ್ಟು ಈಗ ಉಪ್ಪು ಹಾಕ್ಬಿಟ್ಟು ನೋಡಿ, ಮೇಲೆ ಪುದೀನ ಉದುರಿಸ್ತಾ ಇದ್ದೀನಿ. ಕಲ್ಲುಪ್ಪೇ ಇಲ್ಲಿ ಹಾಕ್ಕೊತಾ ಇದ್ದೀನಿ ನಾನು. ಎಷ್ಟು ಸಿಂಪಲಾಗಿ ಆಗೋಯ್ತಲ್ವ ಫ್ರೆಂಡ್ಸ್ ಇದು ಪಲಾವು. ನೀವು ಒಮ್ಮೆ ಟ್ರೈ ಮಾಡಿ, ಬೇಗನೂ ಆಗುತ್ತೆ. ಮಸಾಲೆ ನಾವು ಜಾಸ್ತಿ ಹಾಕಿದಷ್ಟು ನೋಡಿ, 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ನೋಡಿ, ಇದಾಯಿತು. ಇವಾಗ ಚೂರೇ ಚೂರು ಗರಂ ಮಸಾಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಬಿಡೋಣ.
ಒಂದೇ ವಿಸಿಲ್ ಸಾಕು ಫ್ರೆಂಡ್ಸ್, ಜಾಸ್ತಿ ಬೇಡ. ಒಂದು ವಿಸಿಲ್ ಬಂದ ತಕ್ಷಣ ಆಫ್ ಮಾಡಿಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಪಲಾವು. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಇದ್ರ ಜೊತೆಗೆ ನಾನು ಮೊಸರು ಬಜ್ಜಿ ಸರ್ವ್ ಮಾಡಿದ್ದೆ. ತುಂಬ ಅಂದರೆ ತುಂಬ ರುಚಿಕರವಾಗಿತ್ತು. ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.